ದೇವರು ಒಳ್ಳೇದು ಮಾಡಲಿ, ಅವ್ರ ಕುಟುಂಬಕ್ಕೆ ನೂರು ವರ್ಷಗಳ ಕಾಲ ತಣ್ಣಗಿಕ್ಕಿರಲಿ ಅಂತ.
ನಮ್ಮ ಸಹೋದರ ರೀತಿ ಏನು ನೀವು ಇಲ್ಲಿ ಬಂದಿದ್ದೀರಾ, ನೀವು ಒಬ್ಬೊಬ್ಬರು ಒಂದೊಂದು ಸಾವಿರ ಜನಕ್ಕೆ ಸಮ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾವು ಯಾವತ್ತೂ ಬೆಲೆ ಕಟ್ಟಕ್ಕಾಗಲ್ಲ.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ.
ನಿಮ್ಮ ಈ ಪ್ರೀತಿ ವಿಶ್ವಾಸಕ್ಕೆ ನಾವು ಎಂದೂ ಸಹ ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಋಣ ತೀರಿಸ್ತಕ್ಕಂಥ ಕೆಲಸವನ್ನ ಮುಂದಿನ ದಿನಗಳಲ್ಲಿ
ಸಾರ್ವಜನಿಕ ಕೆಲಸಗಳು ಚೆನ್ನಾಗಿ ಮಾಡಲಿ, ಸಹಕಾರ ನಮ್ದೆಂದು ಯಾವಾಗಲೂ ಇರುತ್ತದೆ ಅಂತ ಹೇಳ್ಬೋದು.
ಜೀವ ನಮ್ ಜೀವ ನಮ್ ದೈವ ಕಣು ಇವನು.
ಅವರಿಗೆ ಶುಭ ಕೋರಿದ್ದಾರೆ. ಮುಂದಿನ ದಿನಗಳಲ್ಲಿ ಅವ್ರಿಗೆ ಆಯು ಆರೋಗ್ಯ ಕೊಟ್ಟು ಐಶ್ವರ್ಯ ಕೊಟ್ಟು ಜನಗಳ ಸೇವೆ ಹೆಚ್ಚಿಗೆ ಮಾಡಲಿ ಅಂತ ಹೇಳಿ.
ಹಲವಾರು ಸಮಾಜಮುಖಿ ಕೆಲಸಗಳನ್ನು ಮಾಡಿಕೊಂಡು ತನ್ನದೇ ಛಾಪು ಮೂಡಿಸಿರ್ತಕ್ಕಂಥ ನಮ್ಮ ಸಹೋದರ ಕೆ ಪಿ ರಾಜು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ,
ನಮ್ಮೂರ ಕಾಯೋ ದೊರೆಯೇ ನಿನಗೆ ಏನಿಂತ
ನಾಡು ನುಡಿ ಜಲ ಭಾಷೆ ಬಂದಾಗ, ಆಮೇಲೆ ದೀನದಲಿತರಿಗೆ ಆಗಲಿ ಏನೇ ಒಂದು ಕಷ್ಟ ಅಂತ ಬಂದವ್ರಿಗೆ ಯಾವ ತಾಯಪ್ಪ ಬರಿಗೈಯಲ್ಲಿ ಕಳಿಸಿಲ್ಲ.
ಒಳ್ಳೆ ನಾಯಕನಾಗಬೇಕು, ಇನ್ನೂ ದೊಡ್ಡ ಶಕ್ತಿಯಾಗಿ ಬೆಳಿಬೇಕು, ಯುವಕರಿಗೆಲ್ಲ ಒಳ್ಳೆ
ಒಳ್ಳೆ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ. ಹಾಗೆ ದೇವರು ಶಕ್ತಿ ಕೊಟ್ಟು ಅವ್ರಿಗೆ
ಬಡ ಮಕ್ಕಳಿಗೆ ಮತ್ತೆ ಶಾಲೆ
ಬ್ಲಡ್ ಕ್ಯಾಂಪ್ ಮಾಡುವ ಮುಖಾಂತರ ಇವತ್ತಿನ ಒಂದು ಹುಟ್ಟುಹಬ್ಬವನ್ನ
ಕೆ ಪಿ ರಾಜಣ್ಣ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು.
ಅವ್ರನ್ನ ಅಭಿವೃದ್ಧಿ ಪಡಿಸೋದಾಗ್ಲಿ ಈ ತರ ನಾನಾ ರೀತಿ ಸೇವೆಗಳು ಮಾಡ್ತಾ ಇದ್ದಾರೆ.
ಅವ್ರ ಹೆಬ್ಬಗೋಡಿಯಲ್ಲಿ ಅನುದಾನವನ್ನು ಮಾಡುವ ಮುಖಾಂತರ ಅವರಿಗೆ ಅನಾಥಾಶ್ರಮದಲ್ಲಿ ಕೂಡ ಅನುದಾನವನ್ನು ಮಾಡ್ಕೊಂಡು ಬಂದಿದ್ದಾರೆ.
ಆನೇಕಲ್ ತಾಲೂಕಿನ ಸಮಾಜ ಸೇವಕರು ಹಾಗೆ ಕನ್ನಡ ನಾಡಿನ ಕಣ್ಮಣಿ ಹಾಗೂ ಆಡಿ ಜನರ ದೊರೆ ಎನಿಸಿರುವಂತಹ ಕೆ ಪಿ ರಾಜುರವರ ಹುಟ್ಟುಹಬ್ಬವನ್ನ ಅವರ ಬೆಂಬಲಿಗರು ಹಾಗೆ ಅವರ ಅಭಿಮಾನಿಗಳು ಅದ್ದೂರಿಯಾಗಿ ಆಯೋಜಿಸಿದ್ದರು. ಬೃಹದಾಕಾರದ ಹೂವಿನ ಹಾರಗಳನ್ನು ಹಾಕಿ ಕೇಕ್ ಕತ್ತರಿಸುವ ಮೂಲಕ ಇವರ ಹುಟ್ಟುಹಬ್ಬವನ್ನು ಆಯೋಜಿಸಲಾಗಿತ್ತು. ಇದಕ್ಕೂ ಮುನ್ನ ಸರ್ಕಾರಿ ಆಸ್ಪತ್ರೆ ಮತ್ತು ಅನಾಥ ಆಶ್ರಮಗಳಲ್ಲಿ ಅನ್ನದಾಸೋಹವನ್ನು ಅವರ ಅಭಿಮಾನಿಗಳೇ ನಡೆಸಿದರು. ಇವರ ಹುಟ್ಟುಹಬ್ಬಕ್ಕೆ ಅದ್ದೂರಿಯಾದಂತಹ ವೇದಿಕೆಯಲ್ಲಿ ಬೃಹದಾಕಾರದ ಹೂವಿನ ಹಾರಗಳನ್ನು ಹಾಕಿ ಅವರಿಗೆ ಅಭಿನಂದನೆಗಳನ್ನ ತಿಳಿಸಿದರು. ನೂರಾರು ಸಂಖ್ಯೆಯಲ್ಲಿನ ಅವರ ಅಭಿಮಾನಿಗಳು ಬಂದು ಕೆ ಪಿ ರಾಜುರವರ ಹುಟ್ಟುಹಬ್ಬಕ್ಕೆ ಶುಭಾಶಯಗಳನ್ನ ಕೋರಿದರು. ಈ ಸಂದರ್ಭದಲ್ಲಿ ರಾಜ್ಯ ಜೆಡಿಎಸ್ ನ ಪ್ರಧಾನ ಕಾರ್ಯದರ್ಶಿಯಾದಂತಹ ಗೊಟ್ಟಿಗೆರೆ ಮಂಜಣ್ಣನವರು ಹಾಗೆಯೇ ಬಿಜೆಪಿಯ ಮುಖಂಡರುಗಳು ಹಾಗೂ ಹಲವಾರು ಮುಖಂಡರುಗಳು ಬಂದು ಇವರ ಹುಟ್ಟುಹಬ್ಬಕ್ಕೆ ಶುಭಾಶಯಗಳನ್ನ ಕೋರಿದರು.
ಈ ಒಂದು ಸಂದರ್ಭದಲ್ಲಿ ಈ ಒಂದು ಹುಟ್ಟುಹಬ್ಬವನ್ನ ಅವರ ಅಭಿಮಾನಿಗಳಾದಂತಹ ಮಂಚನಹಳ್ಳಿಯ ವಿನಯ್, ಹಾಗೆ ಸೊಪ್ಪಳ್ಳಿಯ ಸತೀಶ್, ಹಾಗೆ ಸ್ವಾಮಿ ಹಾಗೂ ಇನ್ನಿತರೆ ಮುಖಂಡರುಗಳ ನೇತೃತ್ವದಲ್ಲಿ ಈ ಒಂದು ಹುಟ್ಟುಹಬ್ಬ ಆಯೋಜನೆಗೊಂಡಿತ್ತು. ನೂರಾರು ಸಂಖ್ಯೆಯಲ್ಲಿನ ಅವರ ಅಭಿಮಾನಿಗಳು ಬಂದು ಇವರ ಹುಟ್ಟುಹಬ್ಬಕ್ಕೆ ಶುಭಾಶಯಗಳನ್ನ ಕೋರಿದರು. ಈ ಸಂದರ್ಭದಲ್ಲಿ ಕೆ ಪಿ ರಾಜುರವರು ಇಲ್ಲಿ ನೆರೆದಿರ್ತಕ್ಕಂತ ಒಬ್ಬೊಬ್ಬರು ಕೂಡ ಸಾವಿರ ಜನಕ್ಕೆ ಸಮಾನ, ಅವರ ಆಶೀರ್ವಾದ ನನ್ನ ಮೇಲೆ ಹೀಗೆ ಇರ್ಲಿ, ಅವರ ಋಣವನ್ನ ತೀರಿಸುವಂತ ಕೆಲಸವನ್ನ ನಾನು ಮಾಡ್ತೇನೆ ಅಂತ ಹೇಳಿ ತಿಳಿಸಿದರು.
ನಮ್ಮ ಸಹೋದರ ರೀತಿ ಏನು ನೀವು ಇಲ್ಲಿ ಬಂದಿದ್ದೀರಾ, ನೀವು ಒಬ್ಬೊಬ್ಬರು ಒಂದೊಂದು ಸಾವಿರ ಜನಕ್ಕೆ ಸಮ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾವು ಯಾವತ್ತೂ ಬೆಲೆ ಕಟ್ಟಕ್ಕಾಗಲ್ಲ. ಯಾವತ್ತಾದ್ರೂ ನಿಮ್ಮ ವಿಶ್ವಾಸ.
ಹಾಗೂ ಅವರ ಸುಪುತ್ರರಾಗಿರ್ತಕ್ಕಂಥ ಕುಶಾಲ್ ರವರು ಕೂಡ ಎಲ್ಲರ ಈ ಒಂದು ಪ್ರೀತಿಗೆ ಚಿರ ಋಣಿಯಾಗಿರ್ತೇವೆ ಎಂದರು.
ಇಷ್ಟೊಂದು ಉತ್ಸುಕರಾಗಿ ತಾವೆಲ್ಲರೂ ಬಂದು ಇವತ್ತು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರತಕ್ಕಂಥದ್ದು ನಮ್ಗೆಲ್ಲರಿಗೂ ಹೆಮ್ಮೆ ತಂದಿರತಕ್ಕಂಥ ವಿಚಾರ. ನಿಮ್ಮ ಈ ಪ್ರೀತಿ ವಿಶ್ವಾಸಕ್ಕೆ ನಾವು ಎಂದೂ ಸಹ ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಋಣ ತೀರಿಸ್ತಕ್ಕಂಥ ಕೆಲಸವನ್ನ ಮುಂದಿನ ದಿನಗಳಲ್ಲಿ.
ಹಾಗೂ ಈ ಒಂದು ಸಂದರ್ಭದಲ್ಲಿ ಗೊಟ್ಟಿಗೆರೆ ಮಂಜಣ್ಣನವರು ಮಾತನಾಡಿ, ಕೆ ಪಿ ರಾಜುರವರು ರಾಜಕೀಯವಾಗಿ ಇನ್ನಷ್ಟು ಎತ್ತರಕ್ಕೆ ಬೆಳೆಯಲಿ, ನಾನು ಅವರ ಒಟ್ಟಿಗೆ ಇರ್ತೇನೆ ಎನ್ನುವಂತ ಭರವಸೆಯನ್ನು ಕೂಡ ನೀಡಿದಂತ ಆ ಒಂದು ಹುಟ್ಟುಹಬ್ಬದ ಆ ಎಲ್ಲ ದೃಶ್ಯಗಳ ಒಂದು ಝಲಕ್ ನೋಡೋಣ ಬನ್ನಿ.
ದೇವರು ಒಳ್ಳೇದು ಮಾಡಲಿ, ಅವ್ರ ಕುಟುಂಬಕ್ಕೆ ನೂರು ವರ್ಷಗಳ ಕಾಲ ತಣ್ಣಗಿಕ್ಕಿರಲಿ ಅಂತೆ. ಇನ್ನು ಅಭಿವೃದ್ಧಿ ಕೆಲಸಗಳು, ಸಾರ್ವಜನಿಕ ಕೆಲಸಗಳು ಚೆನ್ನಾಗಿ ಮಾಡಲಿ, ಸಹಕಾರ ನಮ್ಮದೆಂದು ಯಾವಾಗಲೂ ಇರುತ್ತದೆ ಅಂತ ಹೇಳ್ಬಲ್ಲೆ.
ವೇದಿಕೆ ಮೇಲೆ ಬಂದು ವಿಶ್ ಮಾಡಲಿಕ್ಕೆ ಅವಕಾಶ ಇರುತ್ತೆ. ದಯಮಾಡಿ.
ಹೌದು, ಇದು ಕೆ ಪಿ ರಾಜುರವರಿಗೆ ನೂರಾರು ಸಂಖ್ಯೆಯಲ್ಲಿನ ಯುವ ಮಿತ್ರರು ಬಂದು ಹುಟ್ಟುಹಬ್ಬಕ್ಕೆ ಶುಭಾಶಯಗಳನ್ನ ಕೋರಿದ್ದಂತ ಪರಿ ಈಗಿತ್ತು. ಅಪಾರ ಸಂಖ್ಯೆಯಲ್ಲಿನ ಅವರ ಅಭಿಮಾನಿಗಳು, ಸ್ನೇಹಿತರುಗಳು ಬಂದು ಹುಟ್ಟುಹಬ್ಬಕ್ಕೆ ಶುಭಾಶಯಗಳನ್ನು ಕೋರಿದರು. ಈ ಒಂದು ಹುಟ್ಟುಹಬ್ಬದ ಇನ್ನಷ್ಟು ದೃಶ್ಯಗಳನ್ನ ನೋಡೋಣ. ರಾಜ್ಯ ಜೆಡಿಎಸ್ ನ ಪ್ರಧಾನ ಕಾರ್ಯದರ್ಶಿ ಆದಂತಹ ಗೊಟ್ಟಿಗೆರೆ ಮಂಜಣ್ಣನವರು ಕೆ ಪಿ ರಾಜುರವರ ಹುಟ್ಟುಹಬ್ಬಕ್ಕೆ ಶುಭಾಶಯ ಕೋರಿದ್ದು ಹೀಗೆ.
ನಮ್ಮ ಆನೇಕಲ್ ತಾಲೂಕಿನ ಯುವ ಜನತೆ, ಕೆ ಪಿ ರಾಜುರವರ ಸ್ನೇಹಿತರು, ಬಳಗದವರು ಎಲ್ಲರೂ ಯುವ ಮಿತ್ರರು ಸೇರಿಕೊಂಡು ಒಳ್ಳೆಯ ಹುಟ್ಟದ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ ನನ್ನ ಯುವ ಮಿತ್ರರು.
ಕೆ ಪಿ ರಾಜುರವರಿಗೆ ಭಗವಂತ ಅಂತಸ್ತು, ಐಶ್ವರ್ಯ, ಆರೋಗ್ಯ ಭಾಗ್ಯವನ್ನು ಕೊಟ್ಟು ಇದೇ ಥರ ನಗ್ನಗ್ತಾ ಇರಲಿ. ಅವರ ಕುಟುಂಬದವ್ರಿಗೂ, ಮಕ್ಕಳಿಗೂ, ಎಲ್ಲ ಅವರ ಕುಟುಂಬದವ್ರಿಗೂ ಭಗವಂತ ಒಳ್ಳೇದು ಮಾಡಲಿ. ಏನು ಇವತ್ತು ನಾವು ನೀವೆಲ್ಲ ಬಂದು ಕೆ ಪಿ ರಾಜುರವರಿಗೆ ಆಶೀರ್ವಾದ ಮಾಡ್ತಾ ಇದ್ದೀರಾ, ನಿಮ್ಮ ಜೊತೆಗೆ ನಾನು ಸೇರಿಕೊಂಡು ನನ್ನ ಸಹಾಯ ಸದಾ ರಾಜು ಅವ್ರ ಮೇಲೆ ಇರುತ್ತೆ, ಎಂದೆಂದಿಗೂ ಮಿಸ್ ಆಗಲ್ಲ ಅಂತ ಹೇಳ್ತಾ ಎರಡು ಮಾತೇಳಿ ಮುಗಿಸ್ತಾ ಇದ್ದೀನಿ.
ಈ ಒಂದು ಸಂದರ್ಭದಲ್ಲಿ ನೆರೆದಿದ್ದವರನ್ನ ಉದ್ದೇಶಿಸಿ ಕೆ ಪಿ ರಾಜುರವರು ಮಾತನಾಡಿದ್ದು ಹೀಗೆ.
ಏನು ನೀವು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀರಾ, ನಮ್ಮ ಸಹೋದರ ರೀತಿ ಏನು ನೀವು ಇಲ್ಲಿ ಬಂದಿದ್ದೀರಾ, ನೀವು ಒಬ್ಬೊಬ್ಬರು ಒಂದೊಂದು ಸಾವಿರ ಜನಕ್ಕೆ ಸಮ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾವು ಯಾವತ್ತೂ ಬೆಲೆ ಕಟ್ಟಕ್ಕಾಗಲ್ಲ. ಯಾವತ್ತಾವತ್ತೂ ನಿಮ್ಮ ವಿಶ್ವಾಸಕ್ಕೆ ಧಕ್ಕೆ ಬರೋ ರೀತಿಯನ್ನು ನಾವು ನಡ್ಕೊಳ್ಳೋದಿಲ್ಲ, ನಿಮ್ಮ ಜೊತೆಯಲ್ಲಿ ಇರ್ತೀವಿ. ವಿಶೇಷ ಏನು ಅಂದರೆ, ಹುಟ್ಟುಹಬ್ಬಕ್ಕೆ ನಮ್ಮೆಲ್ಲರ ನೆಚ್ಚಿನ ನಾಯಕರು, ನಮಗೆ ಹಿರಿಯ ಅಣ್ಣನಾಗಿ ನಮಗೆ ಸದಾ ನಮ್ಮ ನಮ್ಮ ಬೆನ್ನೆಲುಬೆ ನಿಂತು ನಮ್ಮನ್ನು ಈ ಮಟ್ಟಕ್ಕೆ ಬೆಳೆಸಿರುವಂಥ ನಮ್ಮ ಮಂಜಣ್ಣ ಅವರು ಈ ಕಾರ್ಯಕ್ರಮಕ್ಕೆ ಬಂದು ನಮ್ಗೆ ಆಶೀರ್ವಾದ ಮಾಡಿದ್ದಾರೆ. ಅದು ಸಹ ವಿಶೇಷ. ಈ ಈ ಹುಟ್ಟುಹಬ್ಬದ ದಿನವನ್ನು ನಾವು ಭಾಳ ವಿಶೇಷವಾಗಿ ಅದನ್ನು ಯಾವುದೇ ರೀತಿ ಮರೆಯೋದಿಲ್ಲ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಆಗಮಿಸುವಂಥ ನಮ್ಮ ನಮ್ಮ ಗುಮ್ಮಳಾಪುರದ ಮಂಜಣ್ಣ ಅವರು ಆ ಭಾಗದಲ್ಲಿ ಜನಪ್ರಿಯ ನಾಯಕರು. ಅದೇ ರೀತಿ ಈ ಕಾರ್ಯಕ್ರಮವನ್ನು ವಿಶೇಷವಾಗಿ ಆಯೋಜನೆ ಮಾಡಿ ನಮ್ಮ ನಮ್ಮ ನಾಗರಾಜ್ ಅವರು, ಸ್ಯಾಂಡ್ರೋ ಅವರು ನಮ್ಮ ಜೊತೆಯಲ್ಲಿ ಹುಟ್ಟಿಲ್ಲ ಅಷ್ಟೇ, ನಮ್ಮ ತಮ್ಮನ ರೀತಿ ನಮ್ಮ ಜೊತೆಯಲ್ಲಿದ್ದಾರೆ. ಹಾಗೆಯೇ ನಮ್ಮ ಹೊಸೂರಿನಿಂದ ಆಗಮಿಸುವಂಥ ನಮ್ಮ ನಾಯಕರಾದಂಥ ಪುರುಷೋತ್ತಮ ಅವರು, ಹಾಗೆ ನಮ್ಮ ಸದಾ ನಮ್ಮ ಜೊತೆಯಲ್ಲಿರುವಂಥ, ನಮ್ಮ ಜೊತೆಯಲ್ಲಿ ನಮ್ಮ ಜೊತೆಯಲ್ಲಿ ಬೆನ್ನೆಲುಬಾಗಿ ನಿಂತಿರುವಂಥ ನಮ್ಮ ತಾಲೂಕು ಜೆ ಡಿ ಎಸ್ ಅಧ್ಯಕ್ಷರಾದ ದೇವೇಗೌಡ ಅಣ್ಣವರು, ಹಾಗೆ ಎಲ್ಲ ಇಲ್ಲಿ ನೆರೆದಿರುವಂಥ ಎಲ್ಲ ನಾಯಕರು, ನಮ್ಮ ಹರೀಶ್ ಅವರು, ಹಾಗೆ ಎಲ್ಲ ನಮ್ಮ ವಿಶೇಷವಾಗಿ ನಮ್ಮ ಈ ಕಾರ್ಯಕ್ರಮವನ್ನು ಒತ್ತಾಯವಾಗಿ ಎಲ್ಲ ಯುವಕರ ಒಂದು ಒತ್ತಾಯದ ಮೇರೆಗೆ ಆಯೋಜನೆ ಮಾಡಿ ನಮಗೆ ಸಹಕಾರ ಕೊಟ್ಟಂಥ ನಮ್ಮ ವಿನಯ್ ರೆಡ್ಡಿ ಅಣ್ಣವರು, ಎಲ್ಲರಿಗೂ ಸಹ ವಂದಿಸ್ತಾ, ನಿಮ್ಮ ಋಣ ನಮ್ಮ ಮೇಲೆ ಇದೇ ರೀತಿ ಇರುತ್ತೆ. ನಾವು ಆ ನಿಮ್ಮ ಋಣ ತೀರಿಸೋ ಕೆಲಸವನ್ನು ಮುಂದಿನ ದಿನಗಳಲ್ಲಿ ನಾವೆಲ್ಲ ಮಾಡ್ತೀವಿ ಅಂತ ಹೇಳಿ ಸಂದರ್ಭದಲ್ಲಿ ಹೇಳ್ತಾ ನಿಮಗೆ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೇನೆ.
ತುಂಬಾ ಕಡಿಮೆ ಸಮಯದಲ್ಲಿ ಹೇಳಿದ್ರು ಸಹ ಇಷ್ಟೊಂದು ಉತ್ಸುಕರಾಗಿ ತಾವೆಲ್ಲರೂ ಬಂದು ಇವತ್ತು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರತಕ್ಕಂಥದ್ದು ನಮ್ಗೆಲ್ಲರಿಗೂ ಹೆಮ್ಮೆ ತಂದಿರತಕ್ಕಂಥ ವಿಚಾರ. ನಿಮ್ಮ ಈ ಪ್ರೀತಿ ವಿಶ್ವಾಸಕ್ಕೆ ನಾವು ಎಂದೂ ಸಹ ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಋಣ ತೀರಿಸ್ತಕ್ಕಂಥ ಕೆಲಸವನ್ನ ಮುಂದಿನ ದಿನಗಳಲ್ಲಿ ನಾಯಕರಾಗಿರ್ತಕ್ಕಂಥ ಗೊಟ್ಟಿಗೆರೆ ಮಂಜಣ್ಣ ಅವರ ಆಶೀರ್ವಾದದಿಂದ ಮುಂದಿನ ದಿನಗಳಲ್ಲಿ ನಿಮ್ಮ ಜೊತೆ ಎಲ್ಲರೂ ನಾವು ನಿಂತ್ಕೊಂತೇವೆ ಅಂತೇಳಿ ಹೇಳ್ತಾ, ಮತ್ತೊಮ್ಮೆ ಮಳೆ ಇದ್ರೂ ಸಹ ಯಾವುದನ್ನು ಲೆಕ್ಕಿಸದೆ ನಿಮ್ಮ ಪ್ರೀತಿಯನ್ನ ತೋರಿಸ್ತಾ ಅನೇಕ ವರ್ಷಗಳಿಂದ ಬಂದಿದ್ದೀರಿ. ನಿಮ್ಮ ಪ್ರೀತಿ ವಿಶ್ವಾಸವನ್ನ ತೀರಿಸ್ತಕ್ಕಂಥ ಕೆಲಸ ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಮಾಡ್ತೇವೆ ಅಂತೇಳಿ ಭರವಸೆಯನ್ನ ಕೊಡ್ತೇನೆ. ಆಗಮಿಸ್ತಕ್ಕಂಥ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತಾ, I also thank all the residents from Anantanagar and the surroundings for having coming here uh, and wishing Mister K P Raju, who has tirelessly worked for the development of this area. So I thank you all once again for coming here and making it a great success. Thank you.
Shiva ಅವರು ಕೆ ಪಿ ರಾಜಣ್ಣವರ ಹುಟ್ಟುಹಬ್ಬದ ಪ್ರಯುಕ್ತ ಒಂದು ಹಾಡನ್ನು ಹಾಡಲಿಕ್ಕೆ ವೇದಿಕೆ ಮೇಲೆ ಬರ್ತಿದ್ದಾರೆ. ಶಿವ ಅವರು ದಯಮಾಡಿ ಬರಬೇಕು. ಹೊಸಳ್ಳಿ ಶಿವ ಅವರು, ಅವರೊಬ್ಬ ಸಿಂಗರು. ಸೊ ಅವರು ಕೆ ಪಿ ಅಣ್ಣವರ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಇವರು ಹಾಡನ್ನು ಹಾಡಲಿಕ್ಕೆ ವೇದಿಕೆ ಮೇಲೆ ಬಂದಿದ್ದಾರೆ.
Hello hello check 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 hello input check.
ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಬರ್ತ್ಡೇ ರಾಜಣ್ಣ. ನಿಮ್ಮ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಬರ್ತ್ಡೇ ರಾಜಣ್ಣ.
ಬೃಹದಾಕಾರದ ಹೂವಿನ ಹಾರಗಳನ್ನ ಹಾಕಿ ಈ ಒಂದು ಹುಟ್ಟುಹಬ್ಬವನ್ನ ಆಚರಿಸಿದರು. ಹಾಗೂ ಇವರ ಹುಟ್ಟುಹಬ್ಬಕ್ಕೆ ಶುಭಾಶಯಗಳನ್ನ ಕೋರಿ ಇನ್ನಷ್ಟು ಎತ್ತರಕ್ಕೆ ಬೆಳೆಯಲಿ ಅಂತೇಳಿ ಆಶಿಸಿದ್ದು ಹೀಗೆ.
ಕೆ ಪಿ ರಾಜುವರು ಬರ್ತ್ಡೇಗೆ ಎಲ್ಲ ಯುವ ಸ್ನೇಹಿತರು, ಯುವ ಮಿತ್ರರು, ತಾಲೂಕಿನ ಮಹಾಜನತೆ ಬಂದು ರಾಜುಗೆ ಆಶೀರ್ವಾದ ಮಾಡೋಕ್ಕೆ ಬಂದಿದ್ದಾರೆ. ನಮ್ಮ ಅಧ್ಯಕ್ಷರ ಮುಖಾಂತರ ನನಗೂ ಗೊತ್ತಾಯಿತು. ನಾವು ನಮ್ಮ ಅಧ್ಯಕ್ಷರು ಬಂದು ಕೆ ಪಿ ರಾಜುರವರಿಗೆ, ನನ್ನ ಸ್ನೇಹಿತರಿಗೆ ಆಶೀರ್ವಾದ ಮಾಡಿಕೊಂಡು ದೇವರು ಒಳ್ಳೇದು ಮಾಡಲಿ, ಅವ್ರ ಕುಟುಂಬಕ್ಕೆ ನೂರು ವರ್ಷಗಳ ಕಾಲ ತಣ್ಣಗಿಕ್ಕಿರಲಿ ಅಂತೆ. ಇನ್ನು ಅಭಿವೃದ್ಧಿ ಕೆಲಸಗಳು, ಸಾರ್ವಜನಿಕ ಕೆಲಸಗಳು ಚೆನ್ನಾಗಿ ಮಾಡಲಿ, ಸಹಕಾರ ನಮ್ಮದೆಂದು ಯಾವಾಗಲೂ ಇರುತ್ತದೆ ಅಂತ ಹೇಳಿ ಬಂದೆ.
ಕೆ ಪಿ ರಾಜುರವರ ಹುಟ್ಟುಹಬ್ಬದ ಅಂಗವಾಗಿ ನಾವು ನಮ್ಮ ರಾ ರಾಜ್ಯಾಧ್ಯಕ್ಷರಾದ ಗೊಟ್ಟಿಗೆರೆ ಮಂಜಣ್ಣನವರು ಆಗಮಿಸಿದ್ದೀವಿ. ನಮ್ಮ ಮಂಜಣ್ಣನವರು ಬಂದು ಅವರಿಗೆ ಶುಭ ಕೋರಿದ್ದಾರೆ. ಮುಂದಿನ ದಿನಗಳಲ್ಲಿ ಅವ್ರಿಗೆ ಆಯು ಆರೋಗ್ಯ ಕೊಟ್ಟು, ಐಶ್ವರ್ಯ ಕೊಟ್ಟು, ಜನಗಳ ಸೇವೆ ಹೆಚ್ಚಿಗೆ ಮಾಡಲಿ ಅಂತ ಹೇಳ್ಬಿಟ್ಟು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂತ ಇದ್ದೀವಿ. ಜೈ ಹಿಂದ್, ಜೈ karnataka ಮಾತೆ.
ತಾಲೂಕಿನ ಯುವಜನರ ಕಣ್ಮಣಿ, ಶಿಕ್ಷಣ ಪ್ರೇಮಿ, ಹಲವಾರು ಸಮಾಜಮುಖಿ ಕೆಲಸಗಳನ್ನು ಮಾಡಿಕೊಂಡು ತನ್ನದೇ ಛಾಪು ಮೂಡಿಸಿರ್ತಕ್ಕಂಥ ನಮ್ಮ ಸಹೋದರ ಕೆ ಪಿ ರಾಜು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಆತ ಶಿಕ್ಷಣ ಪ್ರೇಮಿ ಹೌದು ಹಾಗೂ ಏನು ಪ್ರಾಣಿಗಳ ಒಂದು ಪ್ರೇಮಿ ಹೌದು. ಹಲವಾರು ಕಾಡಿನ ಅಂಚಿನಲ್ಲಿರ್ತಕ್ಕಂಥ ಪ್ರಾಣಿಗಳಿಗೂ ಕೂಡ ತನ್ನ ಕೈಲಾದ ಸೇವೆಯನ್ನು, ಅಂದರೆ ಪ್ರಾಣಿ ರಕ್ಷಕನಾಗಿ ಸೇವೆ ಮಾಡ್ತಾ ಇದ್ದಾನೆ. ಮತ್ತು ಹಾಡಿ ಜನರಿಗೆ ಪ್ರತಿ ವರ್ಷ ಅವರ ವಿದ್ಯಾರ್ಥಿ ಜೀವನಕ್ಕೆ ಸಂಪೂರ್ಣವಾಗಿ, ಅಂದರೆ ಯಾರಾದರೂ ಒಂದು ಪುಸ್ತಕ ಕೊಡ್ತಾರೆ, ಆದರೆ ಈತ ಸಂಪೂರ್ಣವಾಗಿ ಹಾಡಿ ಜನ ಮಕ್ಕಳ ಭವಿಷ್ಯಕ್ಕಾಗಿ ದುಡಿತಿದ್ದಾನೆ. ಹಾಗಾಗಿ ಮತ್ತೊಮ್ಮೆ ಆತನಿಗೆ ಈ ಮಳೆಯಲ್ಲಿ ಗೊತ್ತಾಗುತ್ತೆ, ಇಡೀ ತಾಲೂಕಿನಾದ್ಯಂತ ಸಾವಿರಾರು ಲಕ್ಷಾಂತರ ಜನ ಯುವಜನರು ಬಂದು ಆತನಿಗೆ ಹಾರೈಸಿದ್ದಾರೆ. ಬುದ್ಧ, ಬಸವ, ಅಂಬೇಡ್ಕರ್ ಅವರು ಅವರಿಗೆ ಇನ್ನಷ್ಟು ಆಯಸ್ಸು ಆರೋಗ್ಯವನ್ನು ಕೊಡಲಿ, ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ಉತ್ತುಂಗಕ್ಕೆ ಏರಲಿ ಅಂತೇಳಿ ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯ.
ಹಾಗೆ ಅಪಾರ ಸಂಖ್ಯೆಯಲ್ಲಿ ಅವರ ಬಂಧು ಮಿತ್ರರು ಮತ್ತು ಅಭಿಮಾನಿಗಳು ಹಾಗೆ ಕೆ ಪಿ ರಾಜುರವರ ಕುಟುಂಬ ಸಮೇತರಾಗಿ ಬಂದು ಈ ಒಂದು ಹುಟ್ಟುಹಬ್ಬದಲ್ಲಿ ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ಇನ್ನಷ್ಟು ಸ್ನೇಹಿತರುಗಳು ಇವರ ಹುಟ್ಟುಹಬ್ಬಕ್ಕೆ ಶುಭಾಶಯ ಕೋರಿದ್ದು ಹೀಗೆ.
ರಾಜಣ್ಣ ಅವರ ಹುಟ್ಟುಹಬ್ಬ ಶುಭಾಶಯಗಳನ್ನು ಕೋರ್ತಾ, ಕೆ ಪಿ ರಾಜಣ್ಣ ಅವರು ಒಂದು ಯುವಕರ ಶಕ್ತಿಯಾಗಿ ಆನೇಕಲ್ ತಾಲೂಕಿನಾದ್ಯಂತ ನಾಡು ನುಡಿ ಜಲ ಭಾಷೆ ಬಂದಾಗ, ಆಮೇಲೆ ದೀನದಲಿತರಿಗೆ ಆಗಲಿ ಏನೇ ಒಂದು ಕಷ್ಟ ಅಂತ ಬಂದವ್ರಿಗೆ ಯಾವತ್ತೂ ಅಯ್ಯಪ್ಪ ಬರಿಗೈಯಲ್ಲಿ ಕಳಿಸಿಲ್ಲ. ಸ್ಕೂಲ್ಗಳೇ ಆಗಿರ್ಬೋದು, ಆಮೇಲೆ ಇಲ್ಲಿ ಲೋಕಲಲ್ಲಿ ಕೆಲಸಗಳಾಗಿರ್ಬೋದು, ಜಾಸ್ತಿ ಅತ್ಯುತ್ತಮವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ತಾಯಿ ಭುವನೇಶ್ವರಿ ಆರೋಗ್ಯೇಶ್ವರಿ ಕೊಟ್ಟು ಕಾಪಾಡಲಿ ಅಂತ ಈ ಮೂಲಕ ಕೇಳ್ಕೊಂತೀನಿ.
ಸ್ವಲ್ಪ
ಕೆ ಪಿ ರಾಜು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಕೆ ಪಿ ರಾಜು ಅವರು ಯುವಕರ ಕಣ್ಮಣಿ. ಯುವಕರಲ್ಲಿ ತುಂಬ ಹುಮ್ಮಸ್ಸನ್ನು ಬೆಳೆಸ್ತಾ, ಅವರಲ್ಲಿ ಧೈರ್ಯ ತುಂಬುತ್ತಾ, ಒಳ್ಳೆ ಕೆಲಸಗಳನ್ನು ಮಾಡ್ತಾ ಈ ತಾಲೂಕಿನ ಒಳ್ಳೆ ನಾಯಕನಾಗಬೇಕು, ಇನ್ನೂ ದೊಡ್ಡ ಶಕ್ತಿಯಾಗಿ ಬೆಳಿಬೇಕು, ಯುವಕರಿಗೆಲ್ಲ ಒಳ್ಳೆ ಮಾರ್ಗದರ್ಶನ ನೀಡಬೇಕು.
ಈಗ ಬ್ಯಾಗ್ ವಿತರಣೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ.
ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು.
ಇವರೊಂದು ಸಮಾಜಮುಖಿ ಕೆಲಸಗಳನ್ನ ಮಾಡ್ಕೊಂಡ್ ಬರ್ತಿದ್ದಾರೆ.
ಈ ಏನು ಇವತ್ತು ಈ ತಾಲೂಕಿನ ಪ್ರಭಾವಿ ವ್ಯಕ್ತಿಗಳಾದ ಕೆ ಪಿ ರಾಜಣ್ಣವರ ಹುಟ್ಟುಹಬ್ಬದ ಪ್ರಯುಕ್ತ ಸಾವಿರಾರು ಜನ ಇಲ್ಲಿ ಸೇರಿದ್ದೀವಿ.
ಇವತ್ತು ಸಹ ಒಂದು ಪ್ರೈಮರಿ ಮಕ್ಕಳಿಗೆ ಬ್ಯಾಗ್ ವಿತರಣೆ ಮಾಡುವ ಮುಖಾಂತರ ಒಂದು ಸಮಾಜ ಸೇವೆಯನ್ನ ಮೆರೀತಿದ್ದಾರೆ. ಸೊ ಇದೇ ಸಂದರ್ಭದಲ್ಲಿ ಅಂತಲ್ಲ, ನಿರಂತರವಾಗಿ ಅವರ ಒಂದು ಕೊಡುಗೆ ಏನಂತ ಹೇಳಿದ್ರೆ, ಇವತ್ತಿನ ದಿನ ತಾಲೂಕಲ್ಲಿ ಜನ ಅವ್ರನ್ನ ಒಂದು ಗುರುತಿಸ್ತಾರೆ ಅಂತ ಹೇಳಿದ್ರೆ, ನಿರಂತರವಾಗಿ ಅವರು ಮಾಡ್ಕೊಂಡು ಬರ್ತಕ್ಕಂಥ ಒಂದು ಸಮಾಜ ಸೇವೆಯಿಂದ ಕೆ ಪಿ ಅಣ್ಣವ್ರನ್ನ ಎಲ್ಲರೂ ಸಹ ಗುರುತಿಸ್ತಾರೆ.
ಹಾಗೆ ಅವರು ನಾವು ವೈಯಕ್ತಿಕವಾಗಿ ಅವ್ರಿಗೇನು ಹೇಳಿದ್ರೆ ಅವ್ರದ್ದು ಅವ್ರದ್ದೇ ಒಂದು ಸಾಮ್ರಾಜ್ಯ ಕಟ್ಟಿದ್ದಾರೆ ಇಲ್ಲಿ. ಹಾಗೆ ಅವರು ವೈಯಕ್ತಿಕವಾಗಿ ನಾವು ಹೇಳೋದಾದರೆ ಅವರು ತುಂಬ ಸಮಾಜದಲ್ಲಿ ತುಂಬ ಒಳ್ಳೆ ಒಳ್ಳೆ ಕೆಲಸಗಳು ಮಾಡ್ತಾಯಿದ್ದಾರೆ. ಹಾಗೆ ದೇವರು ಶಕ್ತಿ ಕೊಟ್ಟು ಅವ್ರಿಗೆ ಇನ್ನೂ ನೂರಾರು ವರ್ಷ ಅವರು ಆರೋಗ್ಯ ಐಶ್ವರ್ಯ ಕೊಟ್ಟು ದೇವರಲ್ಲಿ ಕಾಪಾಡಲಿ ಅಂತ ಕೇಳುತ್ತಾ ಒಂದು ಸೆಕೆಂಡ್ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಹೇಳ್ತೀನಿ.
ಯಾವುದೇ ಒಂದು ಅಧಿಕಾರ ಇಲ್ಲ ಅಂತ ಹೇಳಿದ್ರು ಅವರು ಯಾವತ್ತೂ ಸಹ ಈ ಒಂದು ಸಮಾಜಮುಖ ಕೆಲಸಗಳನ್ನ ಮಾಡ್ತಕ್ಕಂಥದನ್ನ ನಿಲ್ಲಿಸಲಿಲ್ಲ. ಇವತ್ತು ಸಹ ಅವರ ಹುಟ್ಟುಹಬ್ಬ ಹಬ್ಬದ ಪ್ರಯುಕ್ತ ಕಾರ್ಯಕ್ರಮಗಳನ್ನ ಇವತ್ತು ಹಮ್ಮಿಕೊಂಡಿದ್ರು.
ನಮ್ಮ ಈ ಹೆಬ್ಬಗೋಡಿ ಭಾಗದ ಕೆ ಪಿ ರಾಜಣ್ಣ ಅವರ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ಸೊ ಅನಾಥಾಶ್ರಮಕ್ಕೆ ಅನ್ನದಾಸೋಹ ಹಾಗೂ ಇನ್ನು ಅನೇಕ ವಯಸ್ಸಾದಂಥವರಿಗೆ ಅವರಿಗೆ ಬೇಕಾಗಿರ್ತಕ್ಕಂಥ ಒಂದು ಬಟ್ಟೆಗಳ ವ್ಯವಸ್ಥೆ ಇರ್ಬೋದು.
ಭಗವಂತ ಅವರಿಗೆ ಇನ್ನೂ ಒಳ್ಳೆ ಕೆಲಸಗಳು ಮಾಡಲಿ, ಸಮಾಜದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮತ್ತು ಕಾರ್ಯಕ್ರಮದಲ್ಲಿ ಬಡ ಮಕ್ಕಳಿಗೆ ಮತ್ತು ಶಾಲೆ ಮಕ್ಕಳಿಗೆಲ್ಲ ಬ್ಯಾಗ್ಗಳನ್ನು ವಿತರಣೆ ಮಾಡ್ತಾಯಿದ್ದಾರೆ.
ಸೊ ಬ್ಲಡ್ ಕ್ಯಾಂಪ್ ಮಾಡುವ ಮುಖಾಂತರ ಇವತ್ತಿನ ಒಂದು ಹುಟ್ಟುಹಬ್ಬವನ್ನು ಅವರು ಆಚರಿಸ್ಕೊಂತಿದ್ದಾರೆ.
ಅವ್ರಿಗಿನ್ನ ಒಳ್ಳೆ ದೇವರು ಭಗವಂತ ಒಳ್ಳೆ ಶಕ್ತಿಯನ್ನು ಕೊಡಲಿ, ಸಮಾಜದಲ್ಲಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳೀಲಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು ತಿಳಿಸ್ತೀನಿ.
ತಾವೆಲ್ಲರೂ ಸಹ ಕೆ ಪಿ ಅಣ್ಣವರಿಗೆ ಈ ಒಂದು ಸಂದರ್ಭದಲ್ಲಿ ಸಹಕರಿಸಬೇಕು. ಇದಾದ ನಂತರ ನಿಮ್ಮ ಸೆ ನಿಮ್ಮ ಸಪೋರ್ಟ್ ಇದೇ ರೀತಿಯಲ್ಲಿ ನಿರಂತರವಾಗಿರಲಿ.
ಹೆಬ್ಬಗೋಡಿ ನಗರಸಭೆ ಕೌನ್ಸಿಲರ್ ಆಗಿರ್ತಕ್ಕಂಥ ನಮ್ಮ ಕೆ ಪಿ ರಾಜಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಕೋರ್ತೇವೆ.
ಸೊ ಕೆ ಪಿ ಅಣ್ಣವರು ಸಹ ನಿಮಗೆ ಬೇಕಾಗಿರ್ತಕ್ಕಂಥ ಸಹ.
ಯುವಕರ ಆಶಾಕಿರಣ, ಸಮಾಜ ಸೇವಕರು, ತಾಲೂಕಿನ ಜನಪ್ರಿಯ ನಾಯಕರಾದಂತಹ ಕೆ ಪಿ ರಾಜಣ್ಣವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು.
ಈ ದಿನ ಏನು ಇಲ್ಲಿ ನಡೀತಾ ಇರೋ ಜನಗಳ ಹಬ್ಬ ನೋಡ್ತಾ ಇದ್ದರೆ ಮುಂದಿನ ದಿನಗಳಲ್ಲಿ ನಮ್ಮ ಕೆ ಪಿ ಅಣ್ಣವರು ಇವತ್ತು ಹುಟ್ಟುಹಬ್ಬ ಆಗಿದೆ. ಮುಂದಿನ ದಿನಗಳಲ್ಲಿ ಇದು ಜನ ಈ ಜನ ಸಂಭ್ರಮ ನೋಡ್ತಾ ಇದ್ದಾರೆ, ಇವರು ಹುಟ್ಟುಹಬ್ಬ ಮಾಡ್ಕೊಂತ ಇರೋದು ಮುಂದಿನ ಮುಂದಿನ ಸೂಚಿ ಮುಂದು ಮುಂದಿನ ದಿಕ್ಕು ಸೂಚಿ ದಿಕ್ಕು ಬದಲಾವಣೆ ಮಾಡುವ ಅವಕಾಶ ಅವ್ರಿಗೆ ಸಿಗಲಿ ಅಂತ ಅಂದ್ಬಿಟ್ಟು ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರುತ್ತಾ ಇದೇ ಥರ ಮುಂದಿನ ದಿನಗಳಲ್ಲಿ ಇದೇ ಥರ ಇವ್ರಿಗೆ ಹುಟ್ಟದ ಹಬ್ಬ ಮಾಡೋದ್ರ ಬದಲು ಮಾಡ್ತಾ ಮಾಡ್ತಾ ಹೀಗೆ ಜನಗಳ ಆಶೀರ್ವಾದ ಪಡ್ಕೊಳ್ಳಿ ಅಂದ್ಬಿಟ್ಟು ಈಗ ವಿದ್ಯಾ ವಿದ್ಯಾಭ್ಯಾಸ ಅವ್ರಿಗೆ ಪ್ರೋತ್ಸಾಹಧನ ಆಗ್ಬೋದು, ಬ್ಯಾಗ್ಗಳು ವಿತರಣೆ ಆಗ್ಬೋದು, ಸರ್ಕಾರಿ ಶಾಲೆಗಳಿಗೆ ಅವ್ರನ್ನ ಅಭಿವೃದ್ಧಿ ಪಡಿಸೋದಾಗಲಿ, ಈ ಥರ ನಾನಾ ರೀತಿ ಸೇವೆಗಳು ಮಾಡ್ತಾ ಇದ್ದಾರೆ.
ಸೊ ಇಲ್ಲಿ ಸಾನಿಯಾ ಅಂತ ಸೊ ವಾಲಂಟ್ರಿಯಾಗಿ ಪ್ರಯುಕ್ತ ಒಂದು ಹಾಡಾಡಲಿಕ್ಕೆ ಬಂದಿದ್ದಾರೆ. ಅವರಿಗೆ ನಾವೆಲ್ಲರೂ ಸಹ ಸಹಕರಿಸಬೇಕಾಗಿ ವಿನಂತಿ.
ಅವರು ಇದೇ ಥರ ಮಾಡ್ತಾನೆ ಇರಲಿ, ಇದೇ ಥರ ಮುಂದಕ್ಕೆ ಹೋಗಲಿ ಅಂತ ಅಂದ್ಬಿಟ್ಟು ನಾವು ಅವ್ರಿಗೆ ಆಶೀರ್ವಾದ.
ಈಗ ಸಾನಿಯಾ ಅವರು ಕೆ ಕೆ ಪಿ ಅಣ್ಣವರ ಒಂದು ಹುಟ್ಟುಹಬ್ಬದ.
ಪ್ರಭಾವಿ ನಾಯಕರಾದಂಥ ಕೆ ಪಿ ರಾಜು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಈ ಸುಸಂದರ್ಭದಲ್ಲಿ ಸಾವಿರಾರು ಜನ ಸಹ ಅವರಿಗೆ ಆಶೀರ್ವಾದನ ಮಾಡಲು ಇಲ್ಲಿ ಬಂದಿರುತ್ತಾರೆ. ಮಕ್ಕಳಿಗೆ ಅನುದಾನ ಆಗಲಿ, ಹೆಬ್ಬಗೋಡಿಯಲ್ಲಿ ಕೂಡ ಅವರ ಅವ್ರ ಪರವಾಗಿ ನಮ್ಮ ಕಾರ್ಯಕರ್ತರು ಅಥವಾ ನಮ್ಮ ಸ್ನೇಹಿತರುಗಳು ಕೆ ಪಿ ರಾ ಇವರು ಲೋಕಿ ಆಗಿರ್ಬೋದು, ಭಾಸ್ಕರ್ ಆಗಿರ್ಬೋದು, ಅವ್ರ ಹೆಬ್ಬಗೋಡಿಯಲ್ಲಿ ಅನುದಾನವನ್ನು ಮಾಡುವ ಮುಖಾಂತರ ಅವರಿಗೆ ಅನಾಥಾಶ್ರಮದಲ್ಲಿ ಕೂಡ ಅನುದಾನವನ್ನು ಮಾಡ್ಕೊಂಡು ಬಂದಿದ್ದಾರೆ. ಅವರಿಗೆ ಈ ಸುಸಂದರ್ಭದಲ್ಲಿ ಆ ಭಗವಂತ ಆಯುರಾರೋಗ್ಯವನ್ನು ಕೊಡಲಿ. ಇಂಚ ಇನ್ನೂ ಹೆಚ್ಚಿನ ದಿನಗಳಲ್ಲಿ ಅವರು ಮುಂದಿನ ನಾಯಕರಾಗುವ ಎಲ್ಲ ಅವಕಾಶವೂ ಇದೆ. ಹಾಗಾಗಿ ಅವರಿಗೆ ಈ ಹುಟ್ಟ ಸಂದರ್ಭದಲ್ಲಿ ಭಗವಂತ ಆಯುರ ಆಯುರಾರೋಗ್ಯವನ್ನು ಕೊಡಲಿ, ಆಶೀರ್ವಾದ ಮಾಡಲಿ ಅಂತ ಹೇಳ್ಬಿಟ್ಟು ಎಲ್ಲರ ಪರವಾಗಿ ಈ ಈ ಸುಸಂದರ್ಭದಲ್ಲಿ ಅವರಿಗೆ ಒಳ್ಳೆಯದಾಗಲಿ ಅಂತ ಬಯಸ್ತಾ ಇದ್ದೇನೆ.
ಒಟ್ಟಿನಲ್ಲಿ ಕೆ ಪಿ ರಾಜುರವರ ಹುಟ್ಟುಹಬ್ಬವನ್ನ ಅದ್ದೂರಿಯಾಗಿ ಅವರ ಸ್ನೇಹಿತರುಗಳು ಎಲ್ಲರೂ ಕೂಡ ಆಚರಿಸಿ ಆ ಮೂಲಕ ಅವರು ರಾಜಕೀಯವಾಗಿ ಮತ್ತು ಸಾಮಾಜಿಕವಾಗಿ ಇನ್ನಷ್ಟು ಎತ್ತರಕ್ಕೆ ಬೆಳೆಯಲಿ ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವೂ ಆಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.